ಎಲ್ಲರಿಗೂ ನಮಸ್ಕಾರ. ಈ ಜೀವನದಲ್ಲಿ ಎಲ್ಲರೂ ಬಯಸುವುದು ಸುಖ, ಸಂತೋಷ, ನೆಮ್ಮದಿ. ಆದರೆ ಜೀವನ ಎಂದರೆ ಒಂದು ಹಗುರ ಹಾದಿಯಲ್ಲ. ಹುಟ್ಟು ಆಕಸ್ಮಿಕ, ಮರಣ ಸಹಜ, ಆದರೆ ಬದುಕು ಅನಿವಾರ್ಯವೆಂಬ ಮಹಾಸತ್ಯ. ಈ ಬದುಕನ್ನು ಹೇಗೆ ಸಾಧಿಸಬೇಕು ಎಂಬ ನಿರ್ಧಾರ ಮಾತ್ರ ನಮ್ಮ ಕೈಯಲ್ಲಿದೆ. ಸಿಹಿ ಕಹಿ, ಸೋಲು ಗೆಲುವು, ಇಷ್ಟ ಅನಿಷ್ಟಗಳ ನಡುವೆ ನಾವು ಪ್ರತಿದಿನವೂ ಒಂದು ಪಾಠವನ್ನು ಕಲಿಯುತ್ತಾ ಸಾಗಬೇಕು. ಒಂದು ಹೊತ್ತಿನ ಊಟಕ್ಕೂ ಕಡುಬಡತನ, ಬಂಧುಗಳಿಲ್ಲದ ಅನಾಥ ಜೀವ, ಅಂಗವೈಕಲ್ಯ, ಅನಾರೋಗ್ಯದ ಸಂಕಟ, ಸೋತು ಸೋತು ನಡೆಯುವ ದಿನಗಳು, ಸಾಧನೆ ಬೇಕೆಂದರೂ ದಾರಿ ಕಾಣದೆ ಹೋರಾಡುವ ಕ್ಷಣಗಳು, ಇಷ್ಟದ ಸಂಗತಿ ಈಡೇರದೆ ಹೋರಾಡುವ ಜೀವನ, ಈ ಎಲ್ಲ ಬಿಕ್ಕಟ್ಟಿನಲ್ಲಿ ಬದುಕು ಸಾಧ್ಯವಿಲ್ಲ ಎನಿಸುವ ಕ್ಷಣಗಳು ಆಗಾಗ ಬರುತ್ತವೆ. ಆದರೆ ಅಂತಹ ಸಂದರ್ಭಗಳಲ್ಲಿ ಬದುಕನ್ನು ಬಿಟ್ಟು ಬಿಡಬೇಕೆನ್ನುವ ಬೇಸರ ಬಿಟ್ಟು ಬದುಕೇ ಸಾಧನೆ ಎಂದು ಮುನ್ನಡೆದವರ ಬದುಕು ನಮಗೆ ಸ್ಫೂರ್ತಿ. ನಾನು ಸೋತೆ, ನನ್ನಿಂದೇನಾಗದು, ಅವಮಾನವಾಯಿತು, ಅನಾರೋಗ್ಯವಿದೆ, ದುಃಖವಿದೆ, ಭರವಸೆ ಇಲ್ಲ ಎಂದು ಮನಸ್ಸು ತೂಕವಾಗುವಾಗ ನಾಳೆ ಒಳ್ಳೆಯದಾಗುತ್ತದೆ ಎಂಬ ಭರವಸೆ, ಈ ದಿನದ ಪರಿಶ್ರಮ, ತಾಳ್ಮೆ ಮತ್ತು ಅದಮ್ಯ ನಂಬಿಕೆ ನಮ್ಮನ್ನು ಮತ್ತೆ ಎಬ್ಬಿಸಬೇಕು. ಇಂತಹ ಅನೇಕ ಜೀವಿತ ಪಾಠಗಳಿಗೆ ಉದಾಹರಣೆ ಭೀಮವ್ವ ದೊಡ್ಡಬಾಳಪ್ಪ ಶಿಳ್ಳೆಕ್ಯಾತರ. ಇವರ ಬದುಕೇ ಬದುಕೇ ಸಾಧನೆ ಎಂಬ ಪಾಠದ ಜೀವಂತ ನಿರೂಪಣೆ. ತೊಂಬತ್ತಾರು ವರ್ಷ ವಯಸ್ಸಿನ ಈ ಅಜ್ಜಿ ಬೊಂಬೆ ಆಟದ ಮೂಲಕ ಎಪ್ಪತ್ತು ವರ್ಷಗಳಿಂದ ರಾಮಾಯಣ, ಮಹಾಭಾರತ, ಜಾನಪದ ಕಥೆಗಳನ್ನು ಜನರಿಗೆ ತಲುಪಿಸುತ್ತಿದ್ದಾರೆ. ಕೊಪ್ಪಳ ಜಿಲ್ಲೆಯ ಮೋರ್ನಾಳಿ ಗ್ರಾಮದಲ್ಲಿ ಹುಟ್ಟಿದ ಈ ಸಾಧಕಿ ಎಲ್ಲ ಕಷ್ಟಗಳ ನಡುವೆ ಬೊಂಬೆ ಆಟವನ್ನು ಬದುಕಿನ ಉಸಿರಾಗಿಸಿಕೊಂಡು ಇವತ್ತಿಗೂ ತಲೆಮಾರಿಗೆ ನಗೆ ಪಾಠವನ್ನು ನೀಡುತ್ತಿದ್ದಾರೆ. ಈ ವರ್ಷದ ಪದ್ಮಶ್ರೀ ಪುರಸ್ಕಾರ ಪಡೆದ ಅವರು ಬಡತನ, ನಿರ್ಲಕ್ಷ್ಯಗಳ ನಡುವೆಯೂ ಜೀವಮಾನ ಸೇವೆಯಿಂದ ಬದುಕೇ ಸಾಧನೆ ಎನ್ನುವ ಸತ್ಯವನ್ನು ತೋರಿಸಿದ್ದಾರೆ. ಕಷ್ಟದ ಬದುಕು ಅಚ್ಚುಕಟ್ಟಾದ ಬದುಕನ್ನೇ ರೂಪಿಸುತ್ತದೆ. ಏನೂ ಇಲ್ಲದೆಯೂ ಇದ್ದದ್ದರಲ್ಲಿ ಸಂತೋಷವನ್ನೂ ಅನಾನುಕೂಲ ವಾತಾವರಣದಲ್ಲಿ ನೆಮ್ಮದಿಯನ್ನೂ ಕಾಣುವುದು ಜೀವನ. ಪ್ರತಿಕ್ಷಣ ನಗುವಿನ ಹೊನಲು ಕಾಣುವಂತೆ ಬದುಕನ್ನು ರೂಪಿಸಬೇಕು. ಸಾವಿನಲ್ಲೂ ಬದುಕಿನ ಸಾರ್ಥಕತೆಯನ್ನು ಕಂಡುಕೊಳ್ಳಬೇಕು. ಸಾಧನೆ ಎಂದರೆ ಸಣ್ಣ ಕೆಲಸವೋ ದೊಡ್ಡ ಹೆಸರುಗಳೋ ಅಲ್ಲ. ನೀವು ಪ್ರತಿದಿನವೂ ಬದುಕಿನ ಬಿಸಿ ಚಟವನ್ನು ಎದುರಿಸಿ ಮುನ್ನಡೆಯುತ್ತಿದ್ದರೆ ಅದೇ ಸಾಧನೆ. ನೀವೂ ಸಹ ಸಾಧಕರೇ. ಬದುಕು ಎಂದರೆ ಕಷ್ಟಗಳಿಲ್ಲದ ಹಾದಿಯಲ್ಲ. ಆ ಕಷ್ಟಗಳ ನಡುವೆ ಹೆಜ್ಜೆ ಹಾಕುತ್ತಾ ನಗುತ್ತಾ ಸಾಗುವ ಧೈರ್ಯವೇ ಬಾಳ ನಿಜವಾದ ಅರ್ಥ.
ನಮ್ಮ ಮುಂದೆ ಎಷ್ಟೇ ಕತ್ತಲೆ ಇದ್ದರೂ ಹೃದಯದೊಳಗಿನ ಒಂದು ಜ್ವಾಲೆ ಅದನ್ನು ಹಿಂಡುತ್ತದೆ. ಅದು ಭರವಸೆ, ಅದಮ್ಯ ಶಕ್ತಿ ಮತ್ತು ಶ್ರಮ ಎಂಬ ಮೂವರು ಗೆಳೆಯರು. ಇಂದು ಸೋತಿದ್ದರೂ ನಾಳೆ ಗೆಲ್ಲಬಹುದು. ಇಂದು ಕಣ್ಣಲ್ಲಿ ನೀರಿದ್ದರೂ ನಾಳೆ ತುಂತುರು ನಗುವಾಗಬಹುದು. ಇಂದು ಕತ್ತಲಿದ್ದರೂ ನಾಳೆ ಬೆಳಕು ಬಂದೇ ಬರಲಿದೆ ಎಂಬ ಭರವಸೆ. ಆದ್ದರಿಂದ ಎಲ್ಲೇ ಇದ್ದರೂ, ಹೇಗೇ ಇದ್ದರೂ ಜೀವನವನ್ನು ನಗುತ್ತಾ, ಕನಸು ಕೈಬಿಡದೆ, ಸಂಕಷ್ಟಕ್ಕೆ ಹೆದರದೆ ಮುನ್ನಡೆಯುತ್ತಿರುವವರು ಅನೇಕರಿದ್ದಾರೆ. ನಾವು ಕೂಡ ಅಂಥವರ ಸಾಲಿಗೆ ಸೇರಿ ನಮ್ಮ ಬದುಕನ್ನು ಸಾಧನೆಯಾಗಿ ರೂಪಿಸೋಣ. ನಮ್ಮ ಬದುಕಿನಲ್ಲಿ ನಾವು ಕಂಡ ಕನಸು ಯಾವತ್ತೂ ದೊಡ್ಡದಿರಲಿ. ಅದನ್ನು ಪೂರೈಸಲು ನಾವು ಪ್ರತಿದಿನವೂ ಹೆಜ್ಜೆ ಹಾಕುವಂತಾಗಲಿ. ಬದುಕುವುದು ಒಂದು ಕಲೆ. ಅದನ್ನು ನಾವು ಕಲಿತರೆ ಬದುಕಿನ ಪ್ರತಿಕ್ಷಣವೂ ಮಹತ್ವಪೂರ್ಣ. ಅದೆಷ್ಟೇ ಕಷ್ಟ ಬಂದರೂ ನಿಮ್ಮ ಕನಸುಗಳ ಹಾದಿ ಬಿಡದೆ ಹೊಸ ಬೆಳಕು ಹಿಡಿದು ಮುನ್ನಡೆಯಬೇಕು. ಕತ್ತಲೆಯ ಹಾದಿಯ ಕೊನೆಗೂ ಬೆಳಕುಂಟು. ನಾವೆಲ್ಲರೂ ಅದನ್ನು ತಲುಪಲೇಬೇಕು. ಹೊಸ ಬೆಳಕು, ಹೊಸ ಆಶಯ, ಹೊಸ ದಾರಿ ಹಿಡಿದು ನಾವು ಮುನ್ನಡೆಯೋಣ. ಬದುಕೇ ಸಾಧನೆ.